ಫ್ರೆಂಡ್ಸ್, ಹಾಯ್, ನಮಸ್ಕಾರ, ಅಸ್ಸಲಾಮು ಅಲೈಕುಮ್. Welcome back to my YouTube channel. ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿರ್ಬೋದು. ನಾನು ಚೆನ್ನಾಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ರೆಸಿಪಿ ತೋರಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ರೆಸಿಪಿ ರೆಸಿಪಿ ಏನಂದರೆ ನಮ್ಮ ಉತ್ತರ ಕರ್ನಾಟಕದ ಮಂಡಕ್ಕಿ, ಮೆಣಸಿನಕಾಯಿ ಭಜಿಯಾ ಮತ್ತು ಆಲೂಗಡ್ಡೆ ಭಜಿಯಾ ಮಾಡ್ತಾಯಿದ್ದೀನಿ. ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ, ಇವೆಲ್ಲ ನಾನು ಇವಾಗ ಯಾಕೆ ಮಾಡ್ತಾಯಿದ್ದೀನಿ ಏನಂತ ರೀಸನ್ ಹೇಳ್ತೀನಿ. ಯಾಕೆ ಅಂದರೆ ಇವಾಗ ಸ್ವಲ್ಪ ಹೊತ್ತು ಮುಂಚೆ ಮಳೆ ಬರ್ತಾಯಿತ್ತು ಫ್ರೆಂಡ್ಸ್, ಇಲ್ಲಿ ನಮ್ಮ ಸಿಂಧನೂರಲ್ಲಿ ಮಳೆ ಬರ್ತಾಯಿತ್ತಲ್ಲ. ನಮ್ಮ ಹಸ್ಬೆಂಡ್ ಹೇಳಿದರು ಇದು ಭಜಿಯಾ ಮಾಡ್ತೀನಿ ಅಂತ ಹೇಳಿ. ಹಾಂ ಮಾಡ್ತೀನಿ ಅಂತ ಹೇಳಿದ್ದೀನಿ. ಮಾಡೋಷ್ಟಿಗೆ ಮಳೆ ಎಲ್ಲ ಹೋಯ್ತು, ಮಳೆನೂ ಹೋಯ್ತು. ಕ್ಲೈಮೇಟ್ ಬೇರೆ ಚೆನ್ನಾಗಿದೆ ಇವಾಗ, ಸಾಯಂಕಾಲ ಟೈಮು ಫುಲ್ ಚೆನ್ನಾಗಿದೆ ಫ್ರೆಂಡ್ಸ್. ಅದಕ್ಕೋಸ್ಕರ ಟೆರೆಸ್ ಮೇಲೆ ಹೋಗಿ ನಾವು ಚೆನ್ನಾಗಿ ಟೈಮ್ ಪಾಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಮಂಡಕ್ಕಿ ಮಾಡೋದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಬನ್ನಿ, ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಹೇಗೆ ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮಂಡಕ್ಕಿ ಮಾಡ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಬ್ರ್ಯಾಂಡ್ ಮಂಡಕ್ಕಿ ತೊಗೊಂಡಿದ್ದೀವಿ ನಾವು. ಮತ್ತು ಬೆಳ್ಳುಳ್ಳಿ ಇದು ಜಜ್ಜಿ ಇಟ್ಕೊಂಡಿದ್ದೀನಿ, ಸುಲ್ದಿಲ್ಲ. ಸುಲ್ಲಾರ್ದಂಗೆ ಈ ಥರ ಜಜ್ಜಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಇಲ್ಲಿ ಈರುಳ್ಳಿ, ಮತ್ತು ಕರಿಬೇವು, ಹಸಿಮೆಣಸಿನಕಾಯಿ, ಮತ್ತು ಶೇಂಗಾ, ಸ್ವಲ್ಪ ಸಕ್ಕರೆ, ಮತ್ತು ಇದು ಸಾಸಿವೆ, ಮತ್ತು ಇದು ಉಪ್ಪು, ಅರಿಶಿನ. ನೋಡಿ ನೋಡಿ ಇವೆಲ್ಲ ಹಾಕಿ ಇವಾಗೆ ಮಾಡ್ತಾ ಇರೋದು. ಬನ್ನಿ ಮಾಡೋದು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್, ಎಣ್ಣೆ ಬಿಸಿ ಆಗ್ತಾಯಿದೆ ನೋಡಿ. ಎಣ್ಣೆ ಬಿಸಿ ಆಗ್ತಾಯಿದೆ ಅಲ್ಲ, ಇವಾಗ ಸಾಸಿವೆ ಹಾಕ್ತಾಯಿದ್ದೀನಿ. ಫಸ್ಟ್ ಆಫ್ ಆಲ್ ಬಿಸಿ ಆಗಿದೆ ಆಲ್ರೆಡಿ ನೋಡಿ. ಸಾಸಿವೆ ಚಟಪಟ ಅಂತೈತೆ ಇವಾಗ. ಇದು ಚಟಪಟ ಅಂದಿದ ತಕ್ಷಣ ಶೇಂಗಾ ಹಾಕ್ಕೊತಿದ್ದೀನಿ. ಓಕೆ, ಇವಾಗ ನೆಕ್ಸ್ಟ್ ಶೇಂಗಾ. ನೋಡಿ, ಇವಾಗ ಶೇಂಗಾ ಫ್ರೈ ಆಗ್ತಾಯಿದೆ. ಸಾರಿ, ಫ್ರೈ ಆಗಿದೆ ಇವಾಗ ಎಷ್ಟು. ಇವಾಗ ಇವೆಲ್ಲ ಹಾಕೊಳ್ಳೋಣ ಒಂದೇ ಸಾರಿಗೆ. ಓಕೆ ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಉಪ್ಪು ಹಾಕ್ಕೊತಾ ಇದ್ದೀನಿ ಇವಾಗ. ಸ್ವಲ್ಪ ಅರಿಶಿನ, ಓಕೆ. ಲಾಸ್ಟಿಗೆ ಸಕ್ಕರೆ ಹಾಕೋಣ. ನೋಡಿ ಫ್ರೆಂಡ್ಸ್, ಇಷ್ಟು ಫ್ರೈ ಆಗಿದೆ. ಆಯಿತು, ಇಷ್ಟು ಇಷ್ಟಾದಮೇಲೆ ಇದು ಸಕ್ಕರೆ ಹಾಕೊಳ್ಳಮ್ಮ. ಸಕ್ಕರೆ ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೆ ಹಾಕ್ಕೊತಾ ಇದ್ದೀನಿ, ಆಪ್ಷನಲ್. ಆಯಿತು ಫ್ರೆಂಡ್ಸ್, ಇಷ್ಟೇ ನೋಡಿ. ಎಷ್ಟು ಒಗ್ಗರಣೆ ಕೊಟ್ಕೊಂಡಿಂದ ಗ್ಯಾಸ್ ಆಫ್ ಮಾಡ್ತಾ ಮಂಡಲ ಇದು ಮಂಡಕ್ಕಿ ಇದೆ ಅಲ್ಲ, ಅದು ಮಿಕ್ಸ್ ಮಾಡೋಣ. ಓಕೆ, ಮಂಡಕ್ಕಿ ರೆಡಿ ಆಯಿತು. ಸಿಂಪಲ್ ಅಲ್ವಾ ಫ್ರೆಂಡ್ಸ್? ಇದು ಇನ್ನೊಂದು ಸ್ವಲ್ಪ ಕುರ್ಮುರು ಅಂತ ಈ ಥರ ಸೌಂಡ್ ಬರಬೇಕಂದ್ರೆ ಇದು ಗ್ಯಾಸ್ ಸ್ಲೋ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಒಂದೆರಡು ನಿಮಿಷ ಬಿಸಿ ಮಾಡ್ಕೋಬೇಕು. ಚೆನ್ನಾಗಿ ಕುರುಮ್ ಕುರುಮ್ ಅನ್ನತ್ತೆ. ಓಕೆ, ಹಾಗೆ ಮಾಡ್ಕೊತೀನಿ ಒಂದು ನಿಮಿಷ. ನೋಡಿ, ಇವಾಗ ಕುರುಮ್ ಕುರುಮ್ ಅನ್ಬೇಕಲ್ಲ, ಸೌಂಡ್ ಬರಬೇಕು, ಆವಾಗ ಟೇಸ್ಟ್ ಚೆನ್ನಾಗಿ ಅನ್ಸೋದು ಮಂಡಕ್ಕಿ. ನೋಡಿ, ಅದಕ್ಕೋಸ್ಕರ ಇವಾಗ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆಯಿತು, ಇಷ್ಟೇ. ಇದೆಲ್ಲ ಏನು ಹಾಕೋದಿಲ್ಲ, ಏನಿಲ್ಲ. ಇವಾಗ ಹೇಗಿದೆ ನೋಡಿ, ಸೌಂಡ್ ಬರ್ತಾ ಇದೆಯಲ್ಲ. ಆಯಿತು, ರೆಡಿ ಆಯಿತು. ನೋಡಿ ಫ್ರೆಂಡ್ಸು, ಇವಾಗ ನಾನು ಭಜಿಯಾ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಲೂಗಡ್ಡೆ ಭಜಿಯಾ ಮತ್ತು ಇದು ಮೆಣಸಿನ್ಕಾಯಿ ಭಜಿಯಾ ಅದು ಮಾಡ್ತಾಯಿದ್ದೀನಿ. ಹಿಟ್ಟು ಕಲಿಸ್ಕೊತಾ ಇದ್ದೀನಿ. ಇವಾಗ ಕಡಲೆ ಹಿಟ್ಟು ಮತ್ತು ಉಪ್ಪು ಮತ್ತು ಸ್ವಲ್ಪ ಸೋಡದ ಪುಡಿ ಹಾಕಿದ್ದೀನಿ. ಇವಾಗ ಸ್ವಲ್ಪ ಅಜ್ವಾಯಿನ್ ಹಾಕ್ಕೊತೀನಿ. ನೋಡಿ, ಅಜ್ವಾಯಿನ್ ಹಾಕ್ಕೊತಾ ಇದ್ದೀನಿ. ಆಯಿತು, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಆರು ನಿಮಿಷ ಪಾಯಿಂತಲ್ಲೋ
ಸಾಕು.
ಒಂದಿಷ್ಟು ಹಾಕ್ತಾಯಿರು, ಹಾಕು. ನಮ್ಮ ನಿಮಿಷ ನೀರು ಹಾಕ್ತಾ ಇದ್ದಾಳೆ.
ನೋಡಿ ಫ್ರೆಂಡ್ಸು, ಇವಾಗ ಮೆಣಸಿನ್ಕಾಯಿ ಭಜಿಯಾ ಮಾಡೋದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಡಾಯಲ್ಲಿ ಎಣ್ಣೆ ಹಾಕಿದ್ದೆ, ಎಣ್ಣೆ ಅಂತೂ ಬಿಸಿ ಆಗಿಬಿಟ್ಟಿದೆ. ಇವಾಗ ಮೆಣಸಿನ್ಕಾಯಿ ಭಜಿಯಾ ಹಾಕೋದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನೋಡಿ, ಮೆಣಸಿನ್ಕಾಯಿ ಭಜಿಯ ಹಾಕ್ತಾ ಇದ್ದೀನಲ್ಲ, ಅದೇ ಪಾತ್ರೆಯಲ್ಲೇ ಇದು ಮೆಣಸಿನ್ಕಾಯಿ ಹಾಕೊಂಡ್ಬಿಟ್ರೆ ಫಟಾಫಟ್ ಹಿಟ್ಟು ಕಲಸಿರೋ ಪಾತ್ರೆಯಲ್ಲಿನೇ ಮೆಣಸಿನ್ಕಾಯಿ ಹಾಕೊಂಡ್ಬಿಟ್ರೆ ಫಟಾಫಟ್ ಹಾಕೊಳಕ್ಕೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಹಂಗೆ ಹಾಕೊಂಡು ಮಾಡ್ತಾಯಿದ್ದೀನಿ. ಮತ್ತು ನಮ್ಮ ಸಿಂಧನೂರಲ್ಲಿ ಮೆಣಸಿನ್ಕಾಯಿ ಭಜಿಯ ಫುಲ್ ಫೇಮಸ್ಸು ಫ್ರೆಂಡ್ಸು. ಫೇಮಸ್ ಅಂದರೆ ಈ ಥರ ಮೆಣಸಿನ್ಕಾಯಿ ದೊಡ್ಡದಾಗಿ ಸಿಗೋಲ್ಲ, ಚಿಕ್ಕ ಚಿಕ್ಕದಾಗಿ ಸಿಗುತ್ತೆ. ತುಂಬಾ ಚೆನ್ನಾಗಿ ಟೇಸ್ಟಿ ಅನಿಸುತ್ತೆ ಅದನ್ನು. ನಾವು ಹೊರಗಡೆ ಹೋದಾಗೆ ತೊಗೊಂಡು ಬರ್ತಾ ಇರ್ತೀವಿ. ಅಂದರೆ ಇದು ಒಂದು ಮೆಣಸಿನ್ಕಾಯಿ ಇರುತ್ತಲ್ಲ, ಈ ಮೆಣಸಿನ್ಕಾಯಲ್ಲೇ ಉದ್ದನ ಮೆಣಸಿನ್ಕಾಯಿ ಇರುತ್ತಲ್ಲ, ಅದರಲ್ಲಿ ಮೂರು ಪೀಸ್ ಮಾಡಿ ಹಾಕ್ತಾರೆ ಅವರು. ಚೆನ್ನಾಗಿ ಅನಿಸುತ್ತೆ. ಬಟ್ ನಾವು ಮನೆಯಲ್ಲಿ ಮಾಡ್ಕೊತಾ ಇದ್ದೀವಲ್ಲ, ಸ್ವಲ್ಪ ದೊಡ್ಡದಾಗಿಯೇ ಮಾಡ್ಕೊತಾ ಇದ್ದೀವಿ. ಮತ್ತು ಅದು ಮೆಣಸಿನ್ಕಾಯಿ ಭಜಿಯ ಸ್ವಲ್ಪ ಕಡಿಮೆ ಮಾಡ್ಕೊಂಡಿವಿ. ಆಲೂಗಡ್ಡೆ ಭಜಿಯ ಅಂದರೆ ನಮ್ಮ ಹುಡುಗರಿಗೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಆಲೂಗಡ್ಡೆ ಭಜಿಯ ಸ್ವಲ್ಪ ಜಾಸ್ತಿನೇ ಮಾಡ್ಕೊಬೇಕಂಥೇಳಿ ಇದು ಆಲೂಗಡ್ಡೆ ಭಜಿಯ ಮಾಡೋದು ಸ್ಟಾರ್ಟ್ ಮಾಡಿಬಿಟ್ಟೆ. ಮತ್ತು ಆಲೂಗಡ್ಡೆ ಭಜಿಯ ಚೆನ್ನಾಗಿ ಅನಿಸುತ್ತೆ ಅಲ್ವಾ ಫ್ರೆಂಡ್ಸ್, ತುಂಬಾ ಟೇಸ್ಟಿಯಾಗಿರುತ್ತೆ ಅದನ್ನು. ಮತ್ತು ನೋಡಿ, ಆಲೂಗಡ್ಡೆ ಭಜಿಯಾನು ಮಾಡೋದಂತ್ರ ಆಯಿತು. ಮತ್ತು ಫ್ರೆಂಚ್ ಫ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಅದು ಏನೋ ಅನ್ ಮಾಡೋದಕ್ಕೆ ಹೋಗಿ ಏನೋ ಆಗ್ಬಿಡ್ತು. ಅದಕ್ಕೋಸ್ಕರ ನೂಡಲ್ಸ್ ಥರ ಕಟ್ ಮಾಡಿಬಿಟ್ಟಿದ್ದಾರೆ, ಆಲೂ ನೂಡಲ್ಸ್ ಅಂತ ಹೇಳಿ. ಮತ್ತು ನಾನು ಅದೊಂದು ಫ್ರೈ ಮಾಡಿದ್ದೆ, ಮಸಾಲೆಗಳೆಲ್ಲ ಹಾಕಿಬಿಟ್ಟು. ಅದು ಯಾವ ಥರ ಮಾಡಿದ್ದೀನಂತ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಬಟ್ ಇವಾಗೆ ನೋಡಿ, ಆಲೂ ನೂಡಲ್ಸ್ ಮಾಡಿದ್ದೆ. ತುಂಬಾ ಅದನ್ನು ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು, ನಮ್ಮ ಹುಡುಗರಿಗೆ ತುಂಬ ಇಷ್ಟ ಆಯಿತು. ಓಕೆ, ಮಾಡೋದಂತ್ರ ಆಯಿತು.
ಇವಾಗ ಮಂಡಕ್ಕಿ ಮಾಡೋದಂತ್ರ ಆಯ್ತಲ್ಲ ಫ್ರೆಂಡ್ಸ್. ಇವಾಗ ಹೊರಗಡೆ ಮೇಲೆ ಹೋಗ್ತಾ ಇದ್ದೀವಿ, ಟೆರೆಸ್ ಮೇಲೆ. ಆಲ್ರೆಡಿ ಇವರೆಲ್ಲರೂ ಹೋಗ್ಬಿಟ್ಟಿದ್ದಾರೆ, ನಮ್ಮ ಹಸ್ಬೆಂಡು ನಮ್ಮ ಮಕ್ಕಳೆಲ್ಲ. ನಾವು ಹೋಗಮ್ಮ ನಡೀರಿ. ಇಲ್ಲೂ ಕೋಲ್ಡ್ ಆಗಿದೆ, ಚೆನ್ನಾಗಿ ಅನಿಸ್ತಾ ಇದೆ. ಬರ್ರಿ. ಇಲ್ಲಿ ನೋಡಿ, ನಮ್ಮ ಮಕ್ಕಳು ಎಲ್ಲರೂ ಇಲ್ಲಿ ಆಲ್ರೆಡಿ ಬಂದಿದ್ದಾರೆ. ನೋಡಿ, ಮಳೆ ಬಂದಿತ್ತಂತ ಹೇಳಿದಲ್ಲ, ಇದೆಲ್ಲ ಹಸಿ ಇದೆ, ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಒಣಗ್ಬಿಟ್ಟಿದೆ ಇಲ್ಲೆಲ್ಲ. ಇಲ್ಲಿ ನೋಡಿ ಇವರೆಲ್ಲರೂ, ಒಂದು ನಿಮಿಷ ತೋರಿಸ್ತೀನಿ ಬ್ಯಾಕ್ ಕ್ಯಾಮ್ರಾಯಿಂದ. ಇಲ್ಲಿ ನೋಡಿ ಫ್ರೆಂಡ್ಸ್, ಯಾರ್ಯಾರು ಕುತ್ಕೊಂಡಿದ್ದಾರೆ ನೋಡಿ.
हाथ हिलाता है, हाय करो, हाय करो।
ನೋಡಿ ಯಾರ್ಯಾರು ಕುತ್ಕೊಂಡಿದ್ದಾರಂತ
हाय
ನೋಡಿ. ಅಪ್ಪು ನಮ್ಮ ಹಸ್ಬೆಂಡು ಇವರೆಲ್ಲ ನೋಡಿ, ನಾನು ಬರೋಕ್ಕಿಂತ ಮುಂಚೆನೇ ಬಂದು ಕುತ್ಕೊಂಡ್ಬಿಟ್ಟಿದ್ದಾರೆ. ಅಪ್ಪು ಹಾಯ್ ಬಲೋ.
हाय।
ನೋಡಿ ನಮ್ಮ ಅಪ್ಪು ಹೇಗೆ ರೆಡಿ ಆಗಿದ್ದಾನೆ, ತಾನೇ ರೆಡಿ ಆಗಿದ್ದಾನೆ ಇವತ್ತು. ಕ್ಯಾ ಅಪ್ಪು, ಕೌನ್ ಸಾ ಹೀರೋ ಬನ ಆಜ್?
सलमान खान।
ಹಾಂ ಅಪ್ಪು,
शाहरुख खान।
ಚೆನ್ನಾಗಿ ಕಾಣಿಸ್ತಾ ಇದ್ದಾನಲ್ಲ, ತಾನೇ ರೆಡಿ ಆಗಿದ್ದಾನೆ ನೋಡಿ. ಓಕೆ, ಇಲ್ಲಿ ನೋಡಿ ನೀರಿಟ್ಟಿದ್ದೀವಿ,
टन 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 टन।
कोल्ड कोल्ड।
ತಣ್ಣದ ನೀರು, ಕೋಲ್ಡ್ ನೀರಿದು. ಇದು ನೂರು ರೂಪಾಯಿ ಕೊಟ್ಟು ತೊಗೊಂಡಿದ್ದು ನೋಡಿರಿ, ಚೆನ್ನಾಗೈತಲ್ಲ.
ये क्या ये
ಒನ್ ಟೈಮ್ ಊಟಕ್ಕೆ ಕುತ್ಕೊಂಡ್ರೆ ಸರಿ ಹೋಗುತ್ತೆ, ಇಷ್ಟು ಒನ್ ಟೈಮ್ ಊಟಕ್ಕೋಸ್ಕರ ಕರೆಕ್ಟ್ ಐತಿ ಇದು. ಇಷ್ಟು
नीचे।
ಡೆಕೋರೇಷನ್ ಏನು ಮಾಡಿಲ್ಲ, ಮಾಡ್ತಾ ಇದ್ದಾರಂತೆ ನಮ್ಮ ಹಸ್ಬೆಂಡ್. ಇಲ್ಲಿ ನೋಡಿ, ಅದು ಹೇರ್ಸ್ ಅಂತ ನೋಡಿಪ್ಪ, ನೂಡಲ್ಸ್ ಥರ.
बाला देखो ये। पप्पा पप्पा सुनना।
ನಮ್ಮ ಹಸ್ಬೆಂಡ್ ಅದು ಕರ್ಲಿ ಹೇರ್ಸ್ ಅಲ್ವಾ ನಮ್ಮ ಹಸ್ಬೆಂಡ್ದು, ಸೇಮ್ ಟು ಸೇಮ್ ಅಲ್ವಾ.
ಇಲ್ಲಿ ನೋಡಿ, ಆಲೂಗಡ್ಡೆ ಭಜಿಯಾ, ಮಂಡಕ್ಕಿ, ಮೆಣಸಿನ್ಕಾಯಿ ಭಜಿಯಾ, ಇದು ಆಲೂ ನೂಡಲ್ಸ್, ಇದು ಫ್ರೆಂಚ್ ಫ್ರೈ, ಇದು ಟೊಮ್ಯಾಟೊ ಕೆಚಪ್, ಇದು ನಮ್ಮ ಹಸ್ಬೆಂಡ್. ಓಕೆ ನೋಡಿ, ಇವೆಲ್ಲ ರೆಡಿ ಮಾಡಿದ್ದೀವಿ ಇವತ್ತು. ಟೈಮ್ ಪಾಸ್ ಮಾಡೋಕ್ಕೆ ಇವೆಲ್ಲ ಚೆನ್ನಾಗಿರುತ್ತಲ್ವ ಫ್ರೆಂಡ್ಸ್ ಮಳೆಗಾಲದಲ್ಲಿ. ನಾವಂತರೂ ಇವಾಗ ತಿಂತಾ ಇದ್ದೀವಿ, ಎಂಜಾಯ್ಮೆಂಟ್ ಮಾಡ್ತಾ ಇದ್ದೀವಿ. ಬನ್ನಿ ನೀವು, ಓಕೆನಾ? ಎಲ್ಲರೂ ಕೊಡ್ತಾ ಇದ್ದಾರೆ ಇವಾಗ ನಮ್ಮ ಹಸ್ಬೆಂಡ್ ಹಾಕಿ.
मारा मारा ना खाली रे। पप्पा, ये प्लेट में बनाना टमाटर सॉस नको, अच्छा नहीं लग रहा ग्रीन का।
ಬನ್ನಿ,
बताओ ना कैसा।
ಚೆನ್ನಾಗಿ ಅನಿಸ್ತಾ ಇದೆ. ತಣ್ಣ ಕೋಲ್ಡ್ ಆಗಿರೋ ಕ್ಲೈಮೇಟು, ಬಿಸಿ ಬಿಸಿ ಮಂಡಕ್ಕಿ ಭಜಿಯಾ ತಿಂತಾ ಇದ್ದೀವಿ. ಬನ್ನಿ ಎಲ್ಲರೂ ಬನ್ನಿ. ಓಕೆ, ನನಗ ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಗೊಳ್ಳಿ. ಓಕೆ ಫ್ರೆಂಡ್ಸು, ಇವಾಗೆಲ್ಲರೂ ನಾವು ಕೆಳಗಡೆ ಇಳಿದ್ಬಿಟ್ಟಿದ್ದೀವಿ. ಮತ್ತು ಫುಲ್ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸು, ಚೆನ್ನಾಗಿ ಅನಿಸ್ತಾ ಇತ್ತು. ನೀವು ಹೀಗೆ ಎಂಜಾಯ್ ಮಾಡ್ತೀರಾ, ಹೀಗೆ ಟೆರಿಸ್ ಮೇಲೆ ಹೋಗಿ ತಿಂತೀರಾ, ಅದೆಲ್ಲ ಕಮೆಂಟಲ್ಲಿ ಹಾಕಿ ಫ್ರೆಂಡ್ಸ್. ಯಾರೆಲ್ಲ ಈ ಥರ ಟೆರೆಸ್ ಮೇಲೆ ತಿನ್ನೋಕ್ಕೆ ಯಾರಿಗೆಲ್ಲ ಇಷ್ಟ ಇದೆ ಅಂತ. ನಮಗಂದ್ರೆ ತುಂಬಾ ಇಷ್ಟ ಈ ಥರ. ಮತ್ತು ಫ್ರೆಂಡ್ಸ್, ಇವತ್ತಿನ ನಮ್ಮ ವ್ಲಾಗ್ ಮತ್ತು ನಮ್ಮ ರೆಸಿಪಿ ನಿಮ್ಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಹೊಸದಾಗಿ ನೋಡೋರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ, ಜೈ ಕರ್ನಾಟಕ ಮಾತೆ. ಬಾಯ್. ಟ್ಯಾನ್.